ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಕರೂರು ಗ್ರಾಮ, ಸಿರಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ. ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಮಹಾರಥೋತ್ಸವ ಪ್ರಯುಕ್ತ ಶ್ರೀದೇವಿ ನಾಟ್ಯ ಕಲಾ ಸಂಘದ ವತಿಯಿಂದ ಕಲಾವಿದರಾದ ವಿ ಪಂಪಾಪತಿ ಗೌಡ, ಹಂಪನ್ನಗೌಡ, ಹನುಮಗೌಡ, ಆಲ್ಕೋಟಪ್ಪ ಹೂಗಾರ, ಮಂಜುನಾಥ್, ಪ್ರಭಾಕರ್ ಗೌಡ, ಪ್ರಭಾಕರ್ ಮತ್ತು ಸಂಗೀತ ಬಳಗ ಶ್ರೀ ಗುರು ಪುಟ್ಟರಾಜ ಬಾದಾಮಿ ಮತ್ತು ಗೀತಾ ಬಾದಾಮಿ, ಕವಿತಾ ಬಾದಾಮಿ, ಗೀತಾ ಗುಳೆದಗುಡ್ಡ, ಶಶಿ ಬಾದಾಮಿ ಈ ಕಲಾವಿದರಿಂದ ಮತ್ತು ಭವ್ಯರಂಗ ಸಜ್ಜಿಕೆ ಸೌಂಡ್ ತಾಂತ್ರಿಕ ವೀರೇಶ ಸ್ವಾಮಿ, ಕರ್ಣಪ್ಪಾಚಾರಿ, ಸಿಡಿ ಮಂಜು, ವೀರೇಶ್, ಮೇಕಪ್ ಆರ್ಟಿಸ್ಟ್ ಶಂಭುಲಿಂಗನ ಗೌಡ ಮತ್ತು ಶ್ರೀ ಬಸವೇಶ್ವರ ಭವ್ಯ ರಂಗ ಸಜ್ಜಿಕೆಯಲ್ಲಿ ಮೋಹನ ಕಿರಣ ವಿರಚಿತ ಅಣ್ಣ ತಂಗಿ ಸಾಮಾಜಿಕ ನಾಟಕ ಕರೂರು ಗ್ರಾಮದವರು ಪ್ರದರ್ಶನ ಮಾಡಿದ್ರು. ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದಂತಹ ಸಾವಿರಾರು ಜನೋತ್ತಮ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಎಂದು ರಾಜಕುಮಾರ ಮತ್ತು ವಿಶ್ವನಾಥ್ ಸಾಹುಕಾರ್ ತಿಳಿಸಿದ್ರು. ಶ್ರೀ ಬಸವೇಶ್ವರ ರಂಗ ಸಜ್ಜಿಕೆ ಸೀನಿರಿ ನಾಟಕ ಬಯಲಾಟದ ಸಾಮಾನುಗಳು ಬೂದುಗುಪ್ಪ. ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ನಾಲ್ಕು ಒಂದು ಒಂಬತ್ತು ಒಂಬತ್ತು ಒಂಬತ್ತು.
ಅಪ್ಪ, ಕೊನೆಗೂ ಕೈ ಬಿಟ್ಟಿಯ ನಮ್ಮನ್ನ. ಉಳಿತೆ, ಉಳಿತೆ ನನ್ನ ತವರು ಮರವು, ಆದರೆ ನಾನು ಕರಳಿಲ್ಲದ ಹಸುವು. ಅಪ್ಪ, ಅಪ್ಪ, ಮಾತಾಡಿ ಅಪ್ಪ.